ವಿಚಾರಣೆಗಾಗಿ ವಶಕ್ಕೆ ಪಡೆದ ನಾಗರಿಕರಿಗೆ ಹೊಡೆದು ಅವರಿಗೆ ವಿದ್ಯುತ್ ಶಾಕ್ ನೀಡಿ ನೀರಲ್ಲಿ ಮುಳುಗಿಸಿ ಮೆಣಸಿನ ಪುಡಿ ಬಳಸಿ ಕ್ರೂರವಾಗಿ ಹಿಂಸಿಸಿ ಕೊಂದಿರುವ ಆರೋಪ ಭಾರತೀಯ ಸೇನೆ ವಿರುದ್ಧ ಕೇಳಿಬಂದಿತ್ತು. ಇದೀಗ ಬಂದಿರುವ ತನಿಖಾ ವರದಿ ಈ ಚಿತ್ರಹಿಂಸೆ ಹಾಗೂ ಸಾವಿನ ಹಿಂದೆ ಹಿರಿಯ ಸೇನಾಧಿಕಾರಿಗಳ ಪಾತ್ರವಿದೆ ಅನ್ನೋ ಗಂಭೀರ ಆರೋಪ ಮಾಡಿದೆ. ಸಾಮಾನ್ಯ ನಾಗರಿಕರನ್ನ ಸೆರೆ ಹಿಡಿದು ಸೇನಾ ನೆಲೆಗಳಲ್ಲಿ ಚಿತ್ರಹಿಂಸೆ ನೀಡಿದ ಆರೋಪಗಳಿಗೆ ಸೇನೆ ನ್ಯಾಯೋಚಿತ ಸ್ಪಷ್ಟೀಕರಣವನ್ನ ನೀಡಲಿದೆಯಾ? ತಮ್ಮ ಹಿಂಸೆಯಿಂದ ಪ್ರಾಣ ಬಿಟ್ಟ ನಾಗರಿಕರ ಎದೆ ಮೇಲೆ ಹಾರೋದು, ಉಗುರುಗಳನ್ನ ಕಿತ್ತು ಹಾಕೋದು ಮುಂತಾದ ಕ್ರೂರ ಹಿಂಸೆ ನಡೆದಿರೋದು ಹೌದಾ? ಹಾಗೆ ನಡೆದಿದ್ರೆ ಇದಕ್ಕೆ ಆದೇಶಿಸಿದವರು ಯಾರು? ನಾಗರಿಕರ ಮೇಲೆ ಇಂತಹ ಭೀಕರ ಹಿಂಸೆ ನಡೆದಿದೆ ಅಂತ ಕೇಳಿಬಂದಿರುವಾಗ ಸೇನಾ ಮೇಲಾಧಿಕಾರಿಗಳು ಈ ಬಗ್ಗೆ ನಿಷ್ಪಕ್ಷ ತನಿಖೆಯನ್ನ ನಡೆಸ್ತಾರ? ಹತ್ಯೆಯಾಗಿರುವ ನಾಗರಿಕರ ಕುಟುಂಬಗಳಿಗೆ ಹಣ ಮತ್ತು ಸೌಲಭ್ಯ ನೀಡಿ ಭಯಾನಕ ಹಿಂಸೆ ಮತ್ತು ಹತ್ಯೆಗೆ ನ್ಯಾಯ ಒದಗಿಸೋಕೆ ಸಾಧ್ಯನಾ? ಅಧಿಕಾರಿಗಳ ಅಪರಾಧಗಳನ್ನ ಮುಚ್ಚಾಕೋಕೆ ಹಣ ಮತ್ತು ಸೌಲಭ್ಯಗಳನ್ನ ನೀಡಲಾಗ್ತಾ ಇದೆಯಾ? ಜಮ್ಮು ಕಾಶ್ಮೀರದ ಪೂಂಚ್ನ ಮೂವರು ನಾಗರಿಕರಿಗೆ ಸೇನಾ ಅಧಿಕಾರಿಗಳಿಂದ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಲಾಗಿದೆ ಅನ್ನೋ ಗಂಭೀರ ಆರೋಪವನ್ನ the caravan magazine ತನಿಖಾ ವರದಿ ಮಾಡಿದೆ. ಇದೇ ವಿಷಯದ ಬಗ್ಗೆ ಕಳೆದ ವರ್ಷ ಫೆಬ್ರವರಿಯಲ್ಲಿ ಕ್ಯಾರವಾನ್ ಪ್ರಕಟಿಸಿದ್ದ ತನಿಖಾ ವರದಿಯನ್ನ ಮೋದಿ ಸರ್ಕಾರ ವೆಬ್ಸೈಟ್ನಿಂದ ತೆಗೆದುಹಾಕುವಂತೆ ಆದೇಶ ನೀಡಿತ್ತು. ಜತೀಂದರ್ ಕೌರ್ ತೂರ್ ಅವರು ಮಾಡಿದ್ದ ಆ ತನಿಖಾ ವರದಿಯಲ್ಲಿ ಜಮ್ಮು ಕಾಶ್ಮೀರದ ಪೂಂಚ್ ಹಾಗೂ ರಜೌರಿಯಲ್ಲಿ ಸೇನೆ ಭಯೋತ್ಪಾದಕರ ಜೊತೆ ಕೈ ಜೋಡಿಸಿದ್ದ ಆರೋಪದಲ್ಲಿ ನಾಗರಿಕರನ್ನ ವಶಕ್ಕೆ ಪಡೆದು ಚಿತ್ರಹಿಂಸೆ ನೀಡತ್ತೆ, ಕೆಲವೊಮ್ಮೆ ಕೊಂದು ಹಾಕತ್ತೆ ಅಂತ ಹೇಳಿತ್ತು. ಸರ್ಕಾರದ ಆದೇಶದ ಪ್ರಕಾರ ಕಾರವಾನ್ ಆ ವರದಿಯನ್ನ ವೆಬ್ಸೈಟ್ನಿಂದ ತೆಗೆದುಹಾಕಿತ್ತು. ಆದರೆ ಆ ವರದಿಯನ್ನ ಮತ್ತೆ ಪ್ರಕಟಿಸೋಕೆ ಅನುಮತಿ ಕೋರಿ ನ್ಯಾಯಾಲಯಕ್ಕೆ ಹೋಗಿತ್ತು. ಆದರೆ ನ್ಯಾಯಾಲಯದಲ್ಲಿ ಏನಾಗಿದೆ ಅಂತ ಈವರೆಗೆ ವರದಿಯಾಗಿಲ್ಲ. ಶೌಕತ್ ಅನ್ನೋ ಹೆಸರಿನ ವ್ಯಕ್ತಿಯೊಬ್ಬನನ್ನ ನೆಲದ ಮೇಲೆ ಎಸೆದು ಸೈನಿಕರು ಆತ ಜೀವಂತವಾಗಿದ್ದಾನ ಅಂತ ನೋಡೋಕೆ ಅವನ ಎದೆ ಮೇಲೆ ಹಾರೋಕೆ ಪ್ರಾರಂಭಿಸಿದ್ರು ಅನ್ನೋ ಗಂಭೀರ ಆರೋಪವನ್ನ ಪ್ರತ್ಯಕ್ಷದರ್ಶಿಗಳನ್ನ ಉಲ್ಲೇಖಿಸಿ ಈ ವರದಿ ಮಾಡಿದೆ. ಜಮ್ಮು ಮತ್ತು ಕಾಶ್ಮೀರದ ಪೂಂಚ್ನಲ್ಲಿ ಉಗ್ರಗಾಮಿಗಳ ಹೊಂಚು ದಾಳಿಯ ನಂತರ ಇಬ್ಬರು ಉನ್ನತ ಸೇನಾ ಜನರಲ್ಗಳ ನೇತೃತ್ವದಲ್ಲಿ ನಾಗರಿಕರ ವಿಚಾರಣೆಯನ್ನ ನಡೆಸಿ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಲಾಗಿದೆ ಅಂತ the caravan magazine ನಡೆಸಿದ ವಿವರವಾದ ತನಿಖಾ ವರದಿ ಬಹಿರಂಗಪಡಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರ ನಡುವೆ ಈ ಘಟನೆ ನಡೆದಿದೆ ಅಂತ ಹೇಳಲಾಗಿದೆ. ಆಪರೇಷನ್ ಪಂಗೈ ಅನ್ನೋ ಹೆಸರಿನಲ್ಲಿ ನಡೆದ ಈ ಕಾರ್ಯಾಚರಣೆ ಉಗ್ರರನ್ನ ಸೆರೆ ಹಿಡಿಯುವ ಗುರಿಯನ್ನ ಹೊಂದಿತ್ತು ಅಂತ ಹೇಳಲಾಗಿದೆ. ಆದರೆ ಅದು ನಾಗರಿಕರಿಗೆ ಸಾಮೂಹಿಕ ಚಿತ್ರಹಿಂಸೆ ನೀಡುವ ಕಾರ್ಯಾಚರಣೆಯಾಗಿ ಮಾರ್ಪಟ್ಟಿತ್ತು. ಈ ವರದಿಯಲ್ಲಿ ಡಿಸೆಂಬರ್ ಇಪ್ಪತ್ತೆರಡರಂದು ಪ್ರಕ್ಷುಬ್ಧ ಜಮ್ಮು ಪ್ರದೇಶದಲ್ಲಿ ನಡೆದ ಸಂಘಟಿತ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೇನೆ ಇಪ್ಪತ್ತೈದು ನಾಗರಿಕರಿಗೆ ಚಿತ್ರಹಿಂಸೆ ನೀಡಿ ಆ ಪೈಕಿ ಮೂವರನ್ನ ಹತ್ಯೆ ಮಾಡಿದೆ ಅನ್ನೋದಕ್ಕೆ ನಾವು ದೃಢವಾದ ಪುರಾವೆಗಳನ್ನ ಕಂಡುಕೊಂಡಿದ್ದೀವಿ ಅಂತ ತನಿಖಾ ವರದಿ ಬರೆದ ಹಿರಿಯ ಪತ್ರಕರ್ತೆ ಜತೀಂದರ್ ಕೌರ್ ಹೇಳಿದ್ದಾರೆ. ಮೂರು ಪ್ರತ್ಯೇಕ ಸೇನಾ ನೆಲೆಗಳಲ್ಲಿ ಮೂರು ವಿಭಿನ್ನ ಕಂಪನಿಗಳಿಗೆ ಚಿತ್ರಹಿಂಸೆ ನೀಡೋಕೆ ಹಿರಿಯ ಮಿಲಿಟರಿ ಅಧಿಕಾರಿಗಳು ನಿರ್ದೇಶನ ನೀಡ್ತಾ ಇದ್ರು ಅಂತ ವಿಡಿಯೋ ಪುರಾವೆಗಳಿವೆ ಅಂತ ಅವರು ಎಕ್ಸ್ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಉಗ್ರಗಾಮಿಗಳು ಸೇನಾ ಬೆಂಗಾವಲು ಪಡೆ ಮೇಲೆ ದಾಳಿ ಮಾಡಿ ನಾಲ್ವರು ಸೈನಿಕರನ್ನ ಕೊಂದು ಇಬ್ಬರು ಸೈನಿಕರ ಶಿರಚ್ಛೇದ ಮಾಡಿದ ನಂತರ ಲೆಫ್ಟಿನೆಂಟ್ ಜನರಲ್ ಸಂದೀಪ್ ಜೈನ್ ಮತ್ತು ಮೇಜರ್ ಜನರಲ್ ಮನೀಶ್ ಗುಪ್ತಾ ಸೇರಿದಂತೆ ಇತರರು ಡೇರಾಕಿ ಗಾಲಿಯಲ್ಲಿರುವ ನಲವತ್ತೆಂಟು ರಾಷ್ಟ್ರೀಯ ರೈಫಲ್ಸ್ನ ಎಕೋ ಕಂಪನಿ ಬೇಸ್ನಿಂದ ಈ ಕಾರ್ಯಾಚರಣೆಯನ್ನ ಸಂಘಟಿಸಿದ್ರು ಅಂತ ಹೇಳಲಾಗಿದೆ. ಈ ಕಾರ್ಯಾಚರಣೆಯಂತೆ ರಾಜೌರಿ ಮತ್ತು ಪೂಂಚ್ ಜಿಲ್ಲೆಗಳಾದ್ಯಂತ ಗುಜ್ಜರ್ ಸಮುದಾಯದ ಇಪ್ಪತ್ತಾರು ಮಂದಿಯನ್ನ ಬಂಧಿಸಲಾಯಿತು. ಅಲ್ಲಿಂದ ಮೂವರನ್ನ ಮೂರು ಸೇನಾ ಠಾಣೆಗಳಿಗೆ ಕರೆದೊಯ್ದು ತೀವ್ರ ಚಿತ್ರಹಿಂಸೆ ನೀಡಲಾಯಿತು ಅಂತ ವರದಿ ಉಲ್ಲೇಖಿಸಿದೆ. ಬಂಧಿತ ನಾಗರಿಕರಿಗೆ ಕ್ರೂರವಾಗಿ ಥಳಿಸಿ, ಮೆಣಸಿನ ಪುಡಿ ಬಳಸಿ, ನೀರಲ್ಲಿ ಮುಳುಗಿಸಿ ವಿದ್ಯುತ್ ಆಘಾತ ನೀಡಲಾಗಿತ್ತು ಅಂತ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಇದರ ಪರಿಣಾಮವಾಗಿ ಮೂವರು ನಾಗರಿಕರು ಮೃತಪಟ್ಟಿದ್ದಾರೆ ಅಂತ ಅವರು ವಿವರಿಸಿದ್ದಾರೆ. ಚಿತ್ರಹಿಂಸೆಯ ವಿಡಿಯೋಗಳು ವೈರಲ್ ಆಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಹತ್ಯೆಯಾದ ಮೂವರು ನಾಗರಿಕರನ್ನ ಶೌಕತ್ ಹುಸೇನ್, ಸಫೀರ್ ಅಹಮದ್ ಮತ್ತು ಶಬೀರ್ ಹುಸೇನ್ ಅಂತ ಗುರುತಿಸಲಾಗಿದೆ. ಗುಪ್ತಚರ ಬ್ಯೂರೋದಲ್ಲಿ ಕೆಲಸ ಮಾಡ್ತಾ ಇದ್ದ ಸಫೀರ್ ಅವರನ್ನ ರಾಜೌರಿಯಲ್ಲಿ ಭಾರತೀಯ ಸೇನೆಯ ನಲವತ್ತೆಂಟು ರಾಷ್ಟ್ರೀಯ ರೈಫಲ್ಸ್ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಿತು. ಸಫೀರ್ ಅವರ ತಾಯಿ ಜೈನಬ್ ಮೃತದೇಹವನ್ನ ನೋಡಿ ಮೂರ್ಛೆ ಹೋದ್ರು. ಸೇನೆ ಆತುರದಿಂದ ನಡೆಸಿದ ಮರಣೋತ್ತರ ಪರೀಕ್ಷೆಯಿಂದ ಹಣೆ ಮೇಲೆ ಆಳವಾದ ಗಾಯವಾಗಿತ್ತು. ಮೃತದೇಹದಲ್ಲಿ ಅನೇಕ ಕಡೆ ಮುರಿತದ ಗಾಯಗಳಿತ್ತು, ಕುತ್ತಿಗೆ ಮುರಿದಿತ್ತು. ಅದನ್ನ ನೋಡಿದ ಸಫೀರ್ ಅವರ ತಾಯಿ ಮುಂದಿನ ಕೆಲವು ದಿನಗಳಲ್ಲಿ ಪದೇ ಪದೇ ಮೂರ್ಛೆ ಹೋಗ್ತಿದ್ರು ಅಂತ ಸಾಮಾಜಿಕ ಮಾಧ್ಯಮ ಪೋಸ್ಟ್ನಲ್ಲಿ ಜತೀಂದರ್ ಕೌರ್ ಹೇಳಿದ್ದಾರೆ. ಅವರು ಯಾವುದೇ ಪ್ರಶ್ನೆಗಳನ್ನ ಕೇಳದೆ ತಕ್ಷಣ ನಮ್ಮ ಮೇಲೆ ಹಲ್ಲೆ ಮಾಡೋಕೆ ಪ್ರಾರಂಭಿಸಿದ್ರು. ನಾನು ಪ್ರಜ್ಞೆ ಕಳೆದುಕೊಂಡೆ. ನಾವ್ ಅಲ್ಲಿಗೆ ಹೋದಾಗ ಚಿತ್ರಹಿಂಸೆಗೆ ಒಳಗಾದ ಶೌಕತ್, ಸಫೀರ್, ಶಬೀರ್ ಮತ್ತು ರಿಯಾಜ್ ಅಲ್ಲಿಯೇ ಬಿದ್ಕೊಂಡಿದ್ರು ಅಂತ ಬದುಕುಳಿದ ಫಾರೂಕ್ the caravan ಮ್ಯಾಗಝಿನ್ಗೆ ತಿಳಿಸಿದ್ದಾರೆ. ಅವರು ಶೌಕತ್ನನ್ನ ನೆಲದ ಮೇಲೆ ಎಸೆದ್ರು. ಆ ಮೂವರು ಸೈನಿಕರು ಆತ ಜೀವಂತವಾಗಿದ್ದಾನ ಅಂತ ನೋಡೋಕೆ ಆತನ ಎದೆ ಮೇಲೆ ಹಾರೋಕೆ ಪ್ರಾರಂಭಿಸಿದ್ರು ಅಂತ ಚಿತ್ರಹಿಂಸೆಯ ನಂತರದ ಘಟನೆಯನ್ನ ಪ್ರತ್ಯಕ್ಷದರ್ಶಿ ಸ್ಥಳೀಯ ನಿವಾಸಿ ಶೆಹನಾಜ್ ಅಖ್ತರ್ ವಿವರಿಸಿದ್ದಾರೆ. ಅವರ ದೇಹ ಕಪ್ಪು ಬಣ್ಣಕ್ಕೆ ತಿರುಗಿತ್ತು ಮತ್ತು ಅವರ ಕೈ ಮತ್ತು ಕಾಲ್ಬೆರಳುಗಳ ಉಗುರುಗಳನ್ನ ಕಿತ್ತು ತೆಗೆಯಲಾಗಿತ್ತು. ನನ್ನ ಮಗುವಿಗೆ ಕ್ರೂರವಾಗಿ ಚಿತ್ರಹಿಂಸೆ ನೀಡಲಾಗಿತ್ತು ಅಂತ ಶೌಕತ್ನ ತಂದೆ ನಜೀರ್ ಹುಸೇನ್ ತಮ್ಮ ಮಗನ ದೇಹವನ್ನ ಹಿಂತಿರುಗಿಸಿದ ಸ್ಥಿತಿಯನ್ನ ವಿವರಿಸ್ತಾ ಹೇಳಿದ್ದಾರೆ. ಕ್ಯಾರವಾನ್ ತನಿಖಾ ವರದಿ ಸೈನಿಕರ ರಾಕ್ಷಸಿ ಕೃತ್ಯಗಳ ಹಿಂದೆ ಹಿರಿಯ ಅಧಿಕಾರಿಗಳ ನೇರ ಶಾಮೀಲನ್ನ ಬೊಟ್ಟು ಮಾಡಿದೆ. ವಾಟ್ಸ್ಆಪ್ ಸಂದೇಶಗಳು ಮತ್ತು ಸೇನಾ ವಿಚಾರಣೆಗಳಿಂದ ಬಂದ ದಾಖಲೆಗಳು ಅದಕ್ಕೆ ಪೂರಕವಾಗಿದೆ ಅಂತ ಕ್ಯಾರವಾನ್ ವರದಿ ಹೇಳುತ್ತೆ. ಗಂಭೀರ ಆರೋಪಗಳ ಹೊರತಾಗೂ ಲೆಫ್ಟಿನೆಂಟ್ ಜನರಲ್ ಸಂದೀಪ್ ಜೈನ್ ಮತ್ತು ಮೇಜರ್ ಜನರಲ್ ಮನೀಶ್ ಗುಪ್ತಾ ಇಬ್ಬರೂ ಮಿಲಿಟರಿ ತನಿಖಾ ನ್ಯಾಯಾಲಯ ಅಥವಾ ಸಶಸ್ತ್ರ ಪಡೆಗಳ ನ್ಯಾಯಮಂಡಳಿಯಿಂದ ಯಾವುದೇ ಗಮನಾರ್ಹ ಪರಿಣಾಮಗಳನ್ನು ಎದುರಿಸಿಲ್ಲ. ಬದಲಾಗಿ ಕೆಳ ಶ್ರೇಣಿಯ ಅಧಿಕಾರಿಗಳಿಗೆ ಕಡಿಮೆ ಪ್ರಮಾಣದಲ್ಲಿ ಶಿಕ್ಷೆಗಳನ್ನು ನೀಡಲಾಗಿದೆ. ಆದರೆ ನಾಗರಿಕರಿಗೆ ಆಗಿರುವ ಅನ್ಯಾಯದ ಕುರಿತು ಇದುವರೆಗೂ ಯಾವುದೇ ಕ್ರಮಗಳಾಗಿಲ್ಲ. ಹತ್ಯೆಯಾಗಿರುವ ನಾಗರಿಕರನ್ನ ಎಫ್ಐಆರ್ನಲ್ಲಿ ಅಪರಿಚಿತ ವ್ಯಕ್ತಿ ಒಂದು ಅಂತ ಸ್ಪಷ್ಟವಾಗಿ ಹೆಸರಿಸಲಾಗಿದೆ. ಮೃತರ ಕುಟುಂಬಗಳು ಸೈನ್ಯದಿಂದ ಪರಿಹಾರದ ಹಣ ಅಂತ ಒಂದಷ್ಟು ಪರಿಹಾರವನ್ನ ಪಡೆದಿದ್ದಾರೆ. ಜೊತೆಗೆ ಕೆಲವು ಸರ್ಕಾರಿ ಸೌಲಭ್ಯಗಳು ಸಿಕ್ಕಿವೆ. ಆದರೆ ನ್ಯಾಯ ಇನ್ನು ಮರೀಚಿಕೆಯಾಗೇ ಉಳಿದಿದೆ. ಈಗ ಹೊರಬಂದಿರುವ ಆಘಾತಕಾರಿ ಘಟನೆ ಪೂಂಚ್ನಂತಹ ಸೂಕ್ಷ್ಮ ಗಡಿ ಪ್ರದೇಶಗಳಲ್ಲಿನ ದಂಗೆ ನಿಗ್ರಹ ಕಾರ್ಯಾಚರಣೆಗಳಲ್ಲಿ ಭಾರತೀಯ ಸೇನೆಯೊಳಗಿನ ಹೊಣೆಗಾರಿಕೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿವೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.